ಇದು 1 ಎಕರೆ 22 ಕುಂಟೆ ಕೈಲಾಂಚ ಊರೊಳಗಡೆ ಬರುವಂಥ ಜಮೀನಿದು. ಡೈರೆಕ್ಟ್ ರೋಡ್ ಇದೆ. ಮಾವಿನ ಮರ ಇದ್ದಾವೆ, ತೆಂಗಿನ ಮರ ಇದೆ, ಒಂದು ಬೋರ್ ಇದೆ. ಏನು ಇಲ್ಲಿ ತೆಂಗಿನ ಮರ ಕಾಣಿಸ್ತಾ ಇದೆ, ಆ ತೆಂಗಿನ ಮರದಿಂದ ಆ ತೆಂಗಿನ ಮರವರೆಗೂ ಮಾವಿನ ಮರ ಇದ್ದಾವೆ. ಈ ರೀತಿ ಫ್ಲಾಟ್ ಆಗಿದೆ ಜಮೀನು. ವಾಸ್ತು ಪ್ರಕಾರ ಈಸ್ಟ್ ಫೇಸು ಚೆನ್ನಾಗಿದೆ ಜಮೀನು. 100 ಅಡಿ ರೋಡ್ ಬಿಡ್ತಿದೆ, ರೆಕ್ಟ್ಯಾಂಗಲ್ ಪೀಸು. ರಾಮನಗರದಿಂದ ಕರೆಕ್ಟಾಗಿ 10 ಕಿಲೋಮೀಟ್ರ್ ಆಗುತ್ತೆ ಸ್ಪಾಟಿಗೆ. ಕೈಲಾಂಚ ಏನು ಊರು ಬರುತ್ತೆ ಹೋಬಳಿ, ಊರೊಳಗಡೆ ಇರೋವಂಥ ಜಮೀನು ಚೆನ್ನಾಗಿದೆ. ಜೊತೆಗೆ ನೋಡಿ ಈ ಥರ ಇದೆ.
ದಿಬ್ಬ ನೋಡ್ರಿ.
ಹಾಂ,
ದಿಬ್ಬದ ಮ್ಯಾಲ್ ಕೋಟಿ ಒಂದು ಪಾತಿ.
ನೀಟಾಗಿ ಲೆವೆಲ್ ಆಗಿದೆ ವಾಸ್ತು ಪ್ರಕಾರ, ಫುಲ್ಲು ವಾಸ್ತು. ಆ ತೆಂಗಿನ ಮರದವರೆಗೂ ತೆಂಗಿನ ಮರ 30 ಇದ್ದಾವೆ, ಮಾವಿನ ಗಿಡ 65 ಇದ್ದಾವೆ. ಎಲ್ಲ ಫಸಲು ಬಿಡೋ ಅಂಥವೆ. ಚೆನ್ನಾಗಿದೆ ಜಾಗ, ತುಂಬ ಚೆನ್ನಾಗಿದೆ ಜಾಗ. ನೀರು ಒಳ್ಳೆ ನೀರು ಬಿದ್ದಿದೆ ಬೋರಲ್ಲಿ. 10 HP ಮೋಟ್ರಿಗಾಗುವಂಥ ನೀರು ಬಿದ್ದಿದೆ. ಮೋಟ್ರ್ ಬಿಟ್ಟಿಲ್ಲ ಅಷ್ಟೇ, ನೀರು ಚೆನ್ನಾಗಿ ಬಿದ್ದಿದೆ. ಏನು ದೊಡ್ಡ ಬದ ಕಾಣಿಸ್ತಾ ಇದೆ ಅಲ್ಲಿವರೆಗೂ, ಆ ಬದಿನವರೆಗೂ, ಆ ತೆಂಗಿನ ಮರ ಬಿಡೋವರೆಗೂ. ನೀರಾವರಿ ಜಮೀನು, ಸರೌಂಡಿಂಗು ಕೂಡ ನೀರಾವರಿ ನೋಡ್ಬೋದು. ಸುತ್ತ ತೆಂಗಿನ ತೋಟ, ಚೆನ್ನಾಗಿದೆ ನೀರಾವರಿ. ತೆಂಗಿನ ಮರ ನೋಡಿ ಈ ರೇಂಜಲ್ಲಿದೆ, ಫಸಲು ಚೆನ್ನಾಗಿ ಬರುತ್ತೆ. ಮಾವಿನ ಗಿಡ ದೊಡ್ಡವು ಇದ್ದಾವೆ ನೋಡಿ, ಆ ಸೈಜು ಮತ್ತು ಈ ಸೈಜು ಇದ್ದಾವೆ, ಎರಡು ಫಸಲು ಕೂಡ ಬಿಡುತ್ತೆ. ಇದು ಊರು ಅಟ್ಯಾಚ್ ಜಮೀನು, ಊರಿಗೆ ಅಟ್ಯಾಚ್ ಆಗಿದೆ. ಅಲ್ಲಿ ನೋಡ್ತಾ ಇರ್ಬೋದು, ಟ್ಯಾಂಕ್ ಕಾಣಿಸ್ತಾ ಇದೆಯಲ್ಲ, ಅದೇ ಊರು ನೋಡಿ. ಇಲ್ಲಿಂದ ಸ್ಟಾರ್ಟು. ಜಾಗ ಚೆನ್ನಾಗಿದೆ.